ಚಿನ್ನ ಸಾಗಾಟ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿರುವಂತಹ ನಟಿ ರನ್ಯಾರಾವ್ DRI ಅಧಿಕಾರಿಗಳ ವಿರುದ್ಧವೇ ಆರೋಪಗಳ ಸುರಿಮಳೆಗೈದಿದ್ದಾಳೆ. ಅದರಲ್ಲೂ ನನ್ನ ಮುಖಕ್ಕೆ ಹತ್ತರಿಂದ ಹದಿನೈದು ಬಾರಿ ಹೊಡೆದಿದ್ದಾರೆ ಅಂತ ಹೇಳಿದ್ದಾಳೆ. ಈ ಸುದ್ದಿಯನ್ನು ನೋಡೋಣ ರನ್ಯಾ ಜಾಲ ನ್ಯೂಸ್ ಟಾಪ್ ನೈನ್ನಲ್ಲಿ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಲಾಕ್ ಆಗಿರೋ ಸ್ಯಾಂಡಲ್ವುಡ್ ನಟಿ ರನ್ಯಾ ಅಕ್ರಮದ ಆಟ ಒಂದೊಂದೇ ಬಟಾ ಬಯಲಾಗ್ತಿದೆ. DRI ತನಿಖಾಧಿಕಾರಿಗಳ ವಿರುದ್ಧವೇ ಕಿಲೇಡಿ ರನ್ಯಾ ಗಂಭೀರ ಆರೋಪ ಮಾಡಿದ್ದಾಳೆ. ಪರಪ್ಪನ ಅಗ್ರಹಾರ ಜೈಲು ಅಧೀಕ್ಷಕರ ಮೂಲಕ ಡಿಆರ್ಐನ ಹೆಚ್ಚುವರಿ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾಳೆ. ನನಗೆ ನನಗಾದ ತೊಂದರೆ ಬಗ್ಗೆ ಸ್ಪಷ್ಟನೆ ನೀಡಲು ಅವಕಾಶ ನೀಡಲಿಲ್ಲ, ಅಧಿಕಾರಿಗಳು ನನ್ನ ವಿಮಾನದಲ್ಲಿ ಬಂಧಿಸಿದ್ರು, ಹೀಗಂತ ಆರೋಪಗಳ ಸುರಿಮಳೆಗರೆದಿದ್ದಾಳೆ. ಡಿಆರ್ಐ ಅಧಿಕಾರಿಗಳ ವಿರುದ್ಧ ರನ್ಯಾರಾವ್ ಸಾಲು ಸಾಲು ಆರೋಪ ಮಾಡಿದ್ದಾಳೆ. ನನ್ನ ತಪಾಸಣೆ ನಡೆಸಲಿಲ್ಲ ಅಂತ ಡಿಆರ್ಐ ಹೆಚ್ಚುವರಿ ಮಹಾನಿರ್ದೇಶಕರಿಗೆ ಪತ್ರದಲ್ಲಿ ಉಲ್ಲೇಖಿಸಿದ್ದಾಳೆ. ನನ್ನಿಂದ ಏನು ವಶಪಡಿಸಿಕೊಳ್ಳಿಲ್ಲ, ನಾನು ಕೋರ್ಟ್ಗೆ ಹಾಜರಾಗುವ ತನಕ ನನಗೆ ಸರಿಯಾದ ಊಟ ನೀಡಲಿಲ್ಲ, ಸರಿಯಾಗಿ ನಿದ್ರೆ ಮಾಡಲು ಬಿಡಲಿಲ್ಲ, ಉದ್ದೇಶಪೂರ್ವಕವಾಗಿ ನನಗೆ ನಿದ್ರೆ ಭಂಗ ಮಾಡಿದ್ದಾರೆ. ನಾನು ಕೋರ್ಟ್ಗೆ ಹಾಜರಾಗುವ ತನಕ ನನ್ನ ಮುಖಕ್ಕೆ ಹತ್ತರಿಂದ ಹದಿನೈದು ಬಾರಿ ಹೊಡೆದಿದ್ದಾರೆ. ತೀವ್ರ ಒತ್ತಡ ಮತ್ತು ಶಾರೀರಿಕವಾಗಿ ಹಿಂಸೆ ನೀಡಿದ್ದಾರೆ. ಕಣ್ಣೀರು ಬರುವಂತೆ ಹೊಡೆದು ಒತ್ತಡ ಹಾಕಿದ್ದಾರೆ ಅಂತ ಆರೋಪಿಸಿದ್ದಾಳೆ. ನನಗೆ ಹೇಳಿಕೆ ಬರೆಯಲು ಒತ್ತಡ ಹಾಕುತ್ತಿದ್ರು, ನನ್ನ ತಂದೆಗೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ರನ್ಯಾರಾವ್ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾಳೆ. ಆದ್ರೂ ನಾನು ಅವರಿಗೆ ಸಹಕರಿಸಿದ ಕಾರಣ ತನಿಖಾಧಿಕಾರಿಗಳ ಪೈಕಿ ಒಬ್ಬರು ನೀನು ಸಹಿ ಹಾಕದಿದ್ರೆ ನಿನ್ನ ತಂದೆಯ ಹೆಸರು ಮತ್ತು ಗುರುತನ್ನ ಬಹಿರಂಗಪಡಿಸ್ತೇವೆ ಅಂತ ಬೆದರಿಕೆ ಹಾಕಿದ್ದಾರೆ. ಐವತ್ತರಿಂದ ಅರವತ್ತು ಪುಟಗಳ ಸಾಕ್ಷ್ಯ ಪತ್ರ ಮತ್ತು ನಲವತ್ತು ಖಾಲಿ ಹಾಳೆಗಳಿಗೆ ನನ್ನಿಂದ ಬಲವಂತವಾಗಿ ಸಹಿ ಮಾಡಿಸಿಕೊಂಡಿದ್ದಾರೆ ಅಂತ ಡಿಆರ್ಐನ ಹೆಚ್ಚುವರಿ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾಳೆ. ನಾನು ಈ ಪ್ರಕರಣದಲ್ಲಿ ನಿರ್ದೋಷಿ, ನನ್ನ ವಿರುದ್ಧ ಸುಳ್ಳು ಆರೋಪ ಹೊರಿಸಲಾಗಿದೆ. ದೆಹಲಿಯಿಂದ ಕೆಲ ಪ್ರಮುಖ ವ್ಯಕ್ತಿಗಳು ಆಗಮಿಸಿದ್ರು, ಅವರನ್ನ ರಕ್ಷಿಸಲು ನನ್ನನ್ನ ತಪ್ಪಾಗಿ ಸಿಲುಕಿಸಲಾಗಿದೆ. ದೆಹಲಿಯಿಂದ ಬಂದ ಅಧಿಕಾರಿಗಳೇ ನನ್ನ ವಿರುದ್ಧ ಸುಳ್ಳು ಆರೋಪ ಹೊರಿಸಿದ್ದಾರೆ. ಹೀಗೆ ಏಳು ಅಂಶಗಳನ್ನೊಳಗೊಂಡ ನಾಲ್ಕು ಪುಟಗಳ ಪತ್ರ ಬರೆದಿರೋ ರನ್ಯಾ, ನಾನು ಸುಳ್ಳು ಆರೋಪದಲ್ಲಿ ಸಿಲುಕಿದ್ದೇನೆ, ನ್ಯಾಯ ಕೊಡಿಸಿ ಅಂತ ಬೇಡಿಕೊಂಡಿದ್ದಾಳೆ. ಇನ್ನು ರನ್ಯಾ ಪ್ರೋಟೋಕಾಲ್ ಬಗ್ಗೆ ಐಎಎಸ್ ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆ ನಡೆಸಲಾಗ್ತಿದೆ. ಈ ವೇಳೆ ತಂದೆ ರಾಮಚಂದ್ರ ರಾವ್ಗೆ ಕೊಟ್ಟ ಸರ್ಕಾರಿ ವಾಹನದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ನಡೆಯುತ್ತಿತ್ತು ಎಂಬ ಸ್ಫೋಟಕ ಮಾಹಿತಿ ತನಿಖೆ ವೇಳೆ ಬಯಲಾಗಿದೆ. ರನ್ಯಾಳಿಂದ ಸಂಕಷ್ಟ ಸಿಲುಕಿರುವ ಪೊಲೀಸ್ ವಸತಿ ಮತ್ತು ಮೂಲಸೌಕರ್ಯ ನಿಗಮದ ಡಿಜಿಪಿ ಡಾಕ್ಟರ್ ಕೆ ರಾಮಚಂದ್ರ ರಾವ್ ಸ್ಥಾನಕ್ಕೆ ಶರತ್ಚಂದ್ರ ಅವರನ್ನ ನೇಮಕ ಮಾಡಲಾಗಿದೆ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾರಾವ್ ಬಂಧನ ಪ್ರಕರಣ ಕ್ಷಣಕ್ಕೊಂದು ತಿರುವು ಪಡೆದುಕೊಳ್ತಿದೆ. ರನ್ಯಾ ಮಲತಂದೆ ರಾಮಚಂದ್ರರಾವ್ ಸ್ಥಾನಕ್ಕೆ ಶರತ್ಚಂದ್ರ ಅವರನ್ನ ನೇಮಕ ಮಾಡಲಾಗಿದೆ. ಪೊಲೀಸ್ ವಸತಿ ಮತ್ತು ಮೂಲಸೌಕರ್ಯ ನಿಗಮದ ಡಿಜಿಪಿ ಆಗಿದ್ದ ಡಾಕ್ಟರ್ ಕೆ ರಾಮಚಂದ್ರರಾವ್ ಕಡ್ಡಾಯ ರಜೆ ಮೇಲೆ ತೆರಳಿದ್ದಾರೆ. ಇನ್ನು ನೇಮಕಾತಿ ವಿಭಾಗದ ಎಡಿಜಿಪಿ ಕೆವಿ ಶರತ್ಚಂದ್ರಗೆ ಹೆಚ್ಚುವರಿ ಹೊಣೆ ನೀಡಿ ಸರ್ಕಾರ ಆದೇಶಿಸಿದೆ. ಅಕ್ರಮವಾಗಿ ಚಿನ್ನ ಸಾಗಿಸುತ್ತಿದ್ದ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿರೋ ರನ್ಯಾ ವಿಲವಿಲ ಅಂತಿದ್ದಾಳೆ. ಇನ್ನು ಜಾಮೀನು ಕೋರಿ ಸೆಷನ್ಸ್ ಕೋರ್ಟ್ಗೆ ರನ್ಯಾ ಅರ್ಜಿ ಸಲ್ಲಿಸಿದ್ದಾಳೆ. ರನ್ಯಾರಾವ್ ಪರ ವಕೀಲರಿಂದ ಸೆಷನ್ಸ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಜಾಮೀನು ಅರ್ಜಿ ವಜಾಗೊಳಿಸಿತ್ತು. ಜಾಮೀನು ಕೋರಿ ಸೆಷನ್ಸ್ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾಳೆ. ಸೋಮವಾರ ರನ್ಯಾ ಜಾಮೀನು ಅರ್ಜಿ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ಅಕ್ರಮವಾಗಿ ಚಿನ್ನ ಸಾಗಿಸುತ್ತಿದ್ದಾಗ ನಟಿ ಪ್ರಕರಣದಲ್ಲಿ ರನ್ಯಾರಾವ್ ಹಾಗೂ ಸ್ನೇಹಿತ ತರುಣ್ ರಾಜ್ ಜನ್ಮವನ್ನ ಜಾಲಾಡಲಾಗ್ತಿದೆ. ಪ್ರಕರಣ ಎರಡನೇ ಆರೋಪಿ ತರುಣ್ ರಾಜ್ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ತರುಣ್ ರಾಜ್ ಜಾಮೀನು ಅರ್ಜಿ ವಿಚಾರಣೆ ಸೋಮವಾರಕ್ಕೆ ಬೆಂಗಳೂರಿನ ಆರ್ಥಿಕ ಅಪರಾಧಗಳ ನ್ಯಾಯಾಲಯ ಮುಂದೂಡಿದೆ.